ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ,
ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ನಂಜನಗೂಡಿನ ನಂಜುಂಡೇಶ್ವರನ ಬಗ್ಗೆ ತಿಳಿಯೋಣ. ಭಗವಂತ ಪರಮೇಶ್ವರನ ಬಗ್ಗೆ ತಿಳಿಯೋದಕ್ಕೆ ಮೊದಲು ಇಲ್ಲಿ ಪವಿತ್ರವಾದಂಥ ಕಪಿಲಾ ನದಿ ಹರಿಯುತ್ತೆ. ಈ ಕಪಿಲಾ ನದಿಗೂ ಒಂದು ಇತಿಹಾಸ ಇದೆ, ಮುಂದೆ ತಿಳಿಯೋಣ ಬನ್ನಿ. ನೋಡಿ, ಇದು ಕಪಿಲಾ ನದಿ. ಕಪಿಲಾ ನದಿಯಲ್ಲಿ ಎಲ್ಲ ಮಿಂದು ವಾಪಸ್ ಬರ್ತಾ ಇದ್ದಾರೆ. ಕಪಿಲಾ ನದಿ ತೋರಿಸ್ತೀನಿ. ಹಾಗೆ ನೋಡಿ, ಕಪಿಲಾ ನದಿಯ ಇಕ್ಕೆಲಗಳಲ್ಲಿ ಅಂದರೆ ಇದು ನೋಡಿ, ಇಲ್ಲಿ ಭಗವಂತನಿಗೆ ಹರಕೆ ಕಟ್ಕೊಂಡಂಥವ್ರು ಅಥವಾ ಹುಟ್ಟು ಕೂದಲು ಕೊಡುವಂಥವ್ರು, ಇಲ್ಲಿ ತಲೆ ಕೂದಲು ಕೊಡುವಂಥವ್ರು ಕೊಡ್ತಾರೆ. ಆಮೇಲೆ ಹೆಣ್ಮಕ್ಳು ಅಷ್ಟೇ ಪಂಚಮುಡಿ ಕೊಡುವಂಥವ್ರು, ಅವರು ತಲೆ ಕೂದಲು ಕೊಡೋರಿದ್ರೆ ಕೊಡ್ತಾರೆ. ಇದು ಮುಡಿ ಕೊಡುವಂಥ ಸ್ಥಳ. ಹಾಗೆ ನೋಡಿ, ಆ ಕಡೆ ಈ ಕಡೆ ಎಲ್ಲ ಅಂಗಡಿಗಳು. ನೋಡಿ, ಈ ಅಶ್ವತ್ಥ ಕಟ್ಟೆ ಇದೆಯಲ್ಲ, ಸರಿ ಸುಮಾರು 50 ವರ್ಷಗಳಿಗಿಂತ ಮೀರಿ ಇದೆ ಇದು ಈ ಅಶ್ವತ್ಥ ಕಟ್ಟೆ. ನೋಡಿ, ಈ ಅರಳಿ ಮರ ಭಾಳ ಹಳೇದು. ಅಂದರೆ ನಾನು ಚಿಕ್ಕ ಹುಡುಗ ಆಗಿದ್ದಾಗ ನೋಡಿರುವಂಥದ್ದು ಇದು. ಈಗ ಬೃಹದಾಕಾರವಾಗಿ ಬೆಳೆದಿದೆ. ಸರಿಸುಮಾರು 50 ವರ್ಷ ಆಗಿದೆ ಇದಕ್ಕೆ. ಈ ಅರಳಿ ಮರದ ಬಿಳಲುಗಳು ಎಷ್ಟು ಹರಡ್ಕೊಂಡವೆ ಅಂತಂದರೆ, ಇದಕ್ಕೆ 50 ವರ್ಷ ಆಗಿದೆ ಅಂದರೆ ನೀವೇ ಊಹೆ ಮಾಡ್ಬೋದು. ನಂಜನಗೂಡಿಂದ ಕೊಳ್ಳೇಗಾಲ, ಊಟಿ, ಆಮೇಲೆ ಮಹದೇಶ್ವರ ಬೆಟ್ಟ ಎಲ್ಲ ಈ ಕಡೆ ಹೋಗುವಂಥದ್ದು ರಸ್ತೆ. ಹಾಗೆ ನೋಡಿ, ಆ ಕಡೆಯಿಂದ ಬರ್ತಾ ಇದು ಬೆಂಗಳೂರಿಗೆ ಹೋಗುವಂಥದ್ದು, ಮೈಸೂರು ಹೋಗುವಂಥದ್ದು, ಸುತ್ತಮುತ್ತ ಇರುವಂಥ ಜಿಲ್ಲೆಗಳಿಗೆ ಹೋಗುವಂಥ ರಸ್ತೆ. ಈ ಕಪಿಲಾ ನದಿಗೆ ಅನೇಕ ಪುರಾಣ ಪುಣ್ಯ ಕಥೆಗಳಿದ್ದು, ಇದನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ಈ ಕಪಿಲಾ ನದಿಯು ರೈತರ ಜೀವನಾಡಿಯಾಗಿದ್ದು ಹಾಗೂ ಸುತ್ತಮುತ್ತಲ ಊರುಗಳಿಗೆ ಹಾಗೂ ಹಳ್ಳಿಗಳಿಗೆ ಜೀವನದಿಯೂ ಆಗಿದೆ ಎಂದರೆ ತಪ್ಪಾಗಲಾರದು. ಕಾವೇರಿ ತಾಯಿಯಷ್ಟೇ ಪವಿತ್ರವಾದ ನದಿಯೂ ಆಗಿದ್ದು, ಈ ನದಿಯ ದಡದಲ್ಲಿ ಶ್ರೀ ರಾಮಾಂಜನೇಯ ಸನ್ನಿಧಿ ದೇವಾಲಯವಿದ್ದು, ಈ ದೇವಾಲಯವೂ ಕೂಡ ಪುರಾತನ ದೇವಾಲಯವಾಗಿದ್ದು, ಈ ಕಟ್ಟಡವು ಸರಿಸುಮಾರು 300 ವರ್ಷಗಳಿಗೂ ಮೇಲ್ಪಟ್ಟ ಕಟ್ಟಡವಾಗಿದೆ ಎಂದು ಅಂದಾಜಿಸಬಹುದು. ಈ ಕಪಿಲಾ ನದಿಗೆ ರಾಮನು ಸೀತೆಯನ್ನು ಹುಡುಕುತ್ತಾ ಬಂದು ಈ ನದಿಯಲ್ಲಿ ಸ್ನಾನ ಮಾಡಿದನು ಎಂಬ ಪುರಾಣ ಉಲ್ಲೇಖವಿದೆ. ಹಾಗೆಯೇ ಈ ಕ್ಷೇತ್ರದಲ್ಲಿ ಪರಶುರಾಮನು ತಂದೆಯ ಆಜ್ಞೆಯ ಪ್ರಕಾರ ತಾಯಿಯ ಶಿರಚ್ಛೇದನವನ್ನು ಮಾಡಿ ಇದರ ಪಾಪ ಪರಿಹಾರಕ್ಕಾಗಿ ಕಪಿಲಾ ನದಿಯ ದಡದಲ್ಲಿ ತಪಸ್ಸಿಗೆ ಕುಳಿತಿದ್ದರಿಂದ ಈ ಕ್ಷೇತ್ರವನ್ನು ಪರಶುರಾಮ ಕ್ಷೇತ್ರ ಎಂತಲೂ ಕರೆಯುತ್ತಾರೆ. ಈ ಕಪಿಲಾ ನದಿಯು ಕಪಿಲ ಮಹರ್ಷಿಗಳ ಬ್ರಹ್ಮನಾಭದಿಂದ ಬಂದಿದ್ದು, ಇದರೊಟ್ಟಿಗೆ ಪರಶುರಾಮನು ತನ್ನ ತಂದೆಯ ಆಜ್ಞೆಯ ಪಾಲನೆಗಾಗಿ ತಮ್ಮ ತಾಯಿಯ ಶಿರಚ್ಛೇದನವನ್ನು ಮಾಡಿ ತಾಯಿಯ ಶಿರಚ್ಛೇದನದ ಪಾಪ ಪರಿಹಾರಕ್ಕಾಗಿ ಕಪಿಲಾ ನದಿಯ ದಂಡೆಯ ಪಕ್ಕದಲ್ಲಿ
ಬಡಿದಿದ್ದರಿಂದ ಪರಶುರಾಮನು
ಭಗವಂತ ಶಿವನನ್ನು ಪ್ರಾರ್ಥಿಸಿ ಅಲ್ಲಿ ಒಂದು ಶಿವ ಮಂದಿರವನ್ನು ಕಟ್ಟಿದನು ಎಂದು ಪುರಾಣ ತಿಳಿಸುತ್ತದೆ.
ಸಂತೋಷ
ಇದು ನಂಜುಂಡೇಶ್ವರನಿಗೆ ವಿಷಕಂಠ ಎಂದು ನಾಮಕರಣವಾಗಲು ಮತ್ತೊಂದು ಪುರಾಣ ಕಾರಣವೂ ಇದೆ. ಅಮೃತಕ್ಕಾಗಿ ದೇವತೆಗಳು ಹಾಗೂ ರಾಕ್ಷಸರು ಸಮುದ್ರ ಮಂಥನ ಮಾಡುವ ಸಂದರ್ಭದಲ್ಲಿ ಸಮುದ್ರದಿಂದ ಹಾಲಾಹಲ ಉತ್ಪತ್ತಿಯಾದಂಥ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತನಾದ ಪರಮೇಶ್ವರನು ಯಾರಿಗೂ ಅಪಾಯವಾಗಬಾರದೆಂಬ ನಿರ್ಧಾರದಿಂದ ಆ ವಿಷವನ್ನು ಭಗವಂತನು ಸೇವಿಸುತ್ತಾನೆ. ಇದೇ ಸಂದರ್ಭದಲ್ಲಿ ತಾಯಿ ಪಾರ್ವತಿಯು ಭಗವಂತನ ಕುತ್ತಿಗೆಯನ್ನು ಹಿಡಿಯುತ್ತಾರೆ. ಇದರಿಂದ ಹಾಲಾಹಲವು ಕುತ್ತಿಗೆಯಲ್ಲಿಯೇ ಉಳಿದು ನೀಲಕಂಠ, ವಿಷಕಂಠ ಎಂಬ ಹೆಸರು ಬರುತ್ತದೆ. ಹಾಗೆಯೇ ಮತ್ತಷ್ಟು ಪುರಾಣಗಳು ಪುಣ್ಯಕಥೆಗಳು ಹೇಳುವಂತೆ ಈ ಸಮುದ್ರ ಮಂಥನ ಮಾಡುವ ಸಂದರ್ಭದಲ್ಲಿ ತಾಯಿ ಭಗವತಿ ಮಹಾಲಕ್ಷ್ಮಿ ಪ್ರತ್ಯಕ್ಷರಾಗಿ ಇದೇ ನಂಜನಗೂಡಿನಲ್ಲಿ ಮಹಾವಿಷ್ಣುವನ್ನು ವಿವಾಹವಾಗಲು ತಪಸ್ಸು ಮಾಡುತ್ತಾರೆ. ಈ ತಪಸ್ಸಿಗೆ ಪರಶಿವನು ಮೆಚ್ಚಿ ಪರಮಾತ್ಮನಾದ ಮಹಾವಿಷ್ಣುವನ್ನು ಇಲ್ಲಿಯೇ ಕರೆಸಿ ವಿವಾಹವನ್ನು ಅದ್ಧೂರಿಯಾಗಿ ಮಾಡಿಸುತ್ತಾರೆಂದು ಪುರಾಣ ಪುಣ್ಯಕಥೆಗಳು ತಿಳಿಸುತ್ತವೆ. ಈ ದೇವಾಲಯದಲ್ಲಿ ಅನೇಕ ದೇವತೆಗಳ ಕೆತ್ತನೆಗಳಿವೆ. ಹಾಗೆಯೇ ಸರಿಸುಮಾರು ಕಲ್ಲು ಕಂಬಗಳನ್ನು ನೆಟ್ಟಿದ್ದು ಆ ಕಂಬಗಳ ಮೇಲೆಯೇ ಈ ದೇವಾಲಯವು ನಿಂತಿದೆ. ಹಾಗೆಯೇ ದೇವಾಲಯದಲ್ಲಿ ಎಲ್ಲ ಕಡೆಗಳಲ್ಲಿಯೂ ಬರೇ ಕಲ್ಲುಗಳಿಂದಲೇ ನಿರ್ಮಾಣವಾಗಿದ್ದು, ಹಾಗೆಯೇ ದೇವಾಲಯಕ್ಕೆ ಸಂಬಂಧಿಸಿದಂತೆ ಎದುರು ವಾಣಿಜ್ಯ ಮಳಿಗೆಯೂ ಕೂಡ ಕಟ್ಟಲಾಗಿದ್ದು, ದೇವಾಲಯದ ವಿಸ್ತೀರ್ಣವು ಬಹಳ ದೊಡ್ಡದಾಗಿದ್ದು, ಹಾಗೆಯೇ ಈ ದೇವಾಲಯಕ್ಕೆ ಹೊಂದಿಕೊಂಡಂತೆ ತಾಲೂಕು ಕಚೇರಿಯು ಕೂಡ ಇದೆ. ನಂಜನಗೂಡು ಒಂದು ತಾಲೂಕು ಕೂಡ ಹೌದು. ಹಾಗೆಯೇ ಈ ದೇವಾಲಯದ ಶ್ರೀಕಂಠ, ವಿಷಕಂಠ, ನಂಜುಂಡೇಶ್ವರ ಇತ್ಯಾದಿ ಬಿರುದಾಂಕಿತಗಳಿಂದ ಕೂಡಿದ ಈ ಪರಶಿವನ ಲಿಂಗವನ್ನು ದರ್ಶಿಸಿದರೆ ಕಾಶಿಗೆ ಹೋಗಿ ಪುಣ್ಯ ಪಡೆದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ಪ್ರತೀತಿ ಇದ್ದು, ಈ ಕಾರಣದಿಂದ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯವನ್ನು ದಕ್ಷಿಣ ಕಾಶಿ ಎಂದೇ ಸಂಬೋಧಿಸಲಾಗುತ್ತದೆ. ಹಾಗೆಯೇ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಈ ದೇವಾಲಯವು ಒಂದಾಗಿದ್ದು, ಇದರೊಟ್ಟಿಗೆ ಶ್ರೀಮಂತ ದೇವಾಲಯವು ಎಂದು ಕೂಡ ಪ್ರಸಿದ್ಧವಾಗಿದೆ. ಹಾಗೆಯೇ ಈ ದೇವಾಲಯಕ್ಕೆ ಐತಿಹಾಸಿಕವೂ ತಳಕು ಹಾಕಿಕೊಂಡಿದೆ. ಕಾರಣ, ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ಆತನ ಪ್ರೀತಿಯ ಅಂಬಾರಿ ಇದ್ದಕ್ಕಿದ್ದಂತೆ ಒಂದು ಕಣ್ಣು ಕಾಣದಾಯಿತು. ಇದರಿಂದ ವಿಚಲಿತಗೊಂಡ ಟಿಪ್ಪುವು ತನ್ನ ಅರಮನೆಯ ವೈದ್ಯರಿಗೆ ತಿಳಿಸಿ ಎಲ್ಲ ರೀತಿಯ ಶುಶ್ರೂಷೆಗಳನ್ನು ಮಾಡಿಸುತ್ತಾನೆ. ಆದರೆ ಯಾವುದೂ ಉಪಯೋಗಕ್ಕೆ ಬರುವುದಿಲ್ಲ. ಇದರಿಂದ ನೊಂದ ಟಿಪ್ಪುವು ಈ ದೇವಾಲಯಕ್ಕೆ ಬಂದು ಭಗವಂತ ನಂಜುಂಡೇಶ್ವರನನ್ನು ಪ್ರಾರ್ಥಿಸುತ್ತಾನೆ. ಇದರಿಂದ ಆ ಆನೆಗೆ ಮತ್ತೆ ಕಣ್ಣು ಬರುವಂತಾಗುತ್ತದೆ. ಇದರಿಂದ ಸಂತೋಷಗೊಂಡ ಟಿಪ್ಪು ಸುಲ್ತಾನನು ನಂಜುಂಡೇಶ್ವರನನ್ನು ಹಕೀಂ ನಂಜುಂಡ ಎಂದು ಕರೆಯುತ್ತಾನೆ. ಹಕೀಂ ನಂಜುಂಡ ಎಂದರೆ ವೈದ್ಯನಾಥೇಶ್ವರ ಎನ್ನುವಂತೆ ಶಬ್ದಕೋಶದಲ್ಲಿ ತಿಳಿದುಬರುತ್ತದೆ. ಈ ದೇವರ ಕೃಪೆಯನ್ನು ಕಂಡ ಟಿಪ್ಪುವು ದಿನವೂ ಈ ದೇವಾಲಯಕ್ಕೆ ಭೇಟಿ ನೀಡಿ ಭಗವಂತನ ಪೂಜೆಗೆ ತೊಡಗುತ್ತಾನೆ. ಹಾಗೆಯೇ ಈ ಸ್ಥಳದ ಪುರಾಣ ಪುಣ್ಯಕಥೆಗಳ ಪ್ರಕಾರ ಹಿಂದೆ ಗರಳಪುರಿ ಎಂದು ಕರೆಯುತ್ತಿದ್ದರು. ಗರಳಪುರಿ ಎಂದರೆ ಗರಳ ಎಂದರೆ ನಂಜು ಎಂದರ್ಥ. ಇದರಿಂದ ಗರಳಪುರಿ ಅಥವಾ ನಂಜನಗೂಡು ಎಂದು ಕರೆಯಲಾಗುತ್ತದೆ. ಪರಶುರಾಮನು ದೇವಾಲಯವನ್ನು ಕಟ್ಟಿ ನಂತರದ ದಿನಗಳಲ್ಲಿ ಗೌತಮ ಮಹರ್ಷಿಗಳು ಆ ಸ್ಥಳಕ್ಕೆ ಬಂದು ಅವರು ತಪಸ್ಸನ್ನು ಆಚರಿಸುವ ಸಂದರ್ಭದಲ್ಲಿ ಈ ದೇವಾಲಯವನ್ನು ಅಭಿವೃದ್ಧಿಗೊಳಿಸಿದರು. ಹಾಗೆ ಇಲ್ಲಿ ತಪವನ್ನಾಚರಿಸಿದರು ಎಂಬ ಪ್ರತೀತಿಯೂ ಇದ್ದು, ಪುರಾಣದಲ್ಲಿಯೂ ಇದರ ಉಲ್ಲೇಖವು ದೊರಕುತ್ತದೆ. ಗೌತಮ ಮುನಿಗಳು ಅಭಿವೃದ್ಧಿಪಡಿಸಿದ ಈ ದೇವಾಲಯವು ಮುಂದೊಂದು ದಿನ ನಂಜನಗೂಡು ನಂಜುಂಡೇಶ್ವರನ ಹಾಗೂ ಶ್ರೀಕಂಠೇಶ್ವರನ, ವಿಷಕಂಠೇಶ್ವರನ ಪ್ರಾಶಸ್ತ್ಯ ಹಾಗೂ ದೇವಮಂದಿರವೆಂದು ಪ್ರಸಿದ್ಧಿ ಪಡೆದಿದ್ದು, ಇದೀಗ ಈ ದೇವಮಂದಿರವು ಕರ್ನಾಟಕದ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ ಎಂದರೆ ಉತ್ಪ್ರೇಕ್ಷೆಯಲ್ಲ. ಕರ್ನಾಟಕದ ಅತಿ ಪುರಾತನ ಹಾಗೂ ಸುಂದರ ದೇವಾಲಯಗಳಲ್ಲಿ ಪ್ರಸಿದ್ಧಿ ಪಡೆದಂತಹ ದೇವಾಲಯಗಳಲ್ಲಿ ನಂಜುಂಡೇಶ್ವರ ದೇವಾಲಯವು ಒಂದಾಗಿದ್ದು, ಇದರೊಟ್ಟಿಗೆ ಈ ದೇವಾಲಯವು ವಿಸ್ತಾರವಾದ ಪ್ರದೇಶವನ್ನು ಕೂಡ ಹೊಂದಿದ್ದು, ಈ ದೇವಾಲಯದ ವಿಸ್ತಾರವನ್ನು ಬಣ್ಣಿಸಲು ಆಗದಂತಹ ಗಾತ್ರದಲ್ಲಿದೆ. ಹಾಗೆಯೇ ದೇವಾಲಯದ ಗೋಪುರದ ಎತ್ತರ ಸರಿಸುಮಾರು 35ರಿಂದ 40 ಮೀಟರ್ಗಳಷ್ಟು ಎತ್ತರವಿದ್ದು, ಇಲ್ಲಿ 7 ಕಳಸಗಳು ಹಾಗೂ 2 ನಂದಿ ಕಳಸಗಳಿದ್ದು, ಒಟ್ಟು 9 ಕಳಸಗಳುಳ್ಳ ಗೋಪುರವು ಚಿನ್ನದ ಲೇಪನವನ್ನು ಹೊಂದಿದ್ದು ನೋಡಲು ಅತ್ಯಾಕರ್ಷಕವಾಗಿದ್ದು, ಈ ದೇವಾಲಯವೂ ಕೂಡ ಅಷ್ಟೇ ರಮಣೀಯ ಹಾಗೂ ಸುಂದರ ತಾಣವಾಗಿದೆ. 9ನೇ ಶತಮಾನದಲ್ಲಿ ಗಂಗ ಅರಸರು ಈ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿದರು ಎಂದು ಶಿಲಾಶಾಸನವು ಹೇಳುತ್ತದೆ. ಕೆಲ ಕಾಲದ ನಂತರ ಹೊಯ್ಸಳ ಚಕ್ರವರ್ತಿಗಳು ಈ ದೇವಾಲಯದ ಜೀರ್ಣೋದ್ಧಾರ ಮಾಡಿರುವುದು ಕೂಡ ಕಂಡುಬರುತ್ತದೆ. ಇತಿಹಾಸದ ಪುಟದಲ್ಲಿ ಇವೆಲ್ಲವೂ ಕಾಣಸಿಗುತ್ತವೆ. ಹಾಗೆ ಶಿವಪುರಾಣದಲ್ಲಿ ಒಟ್ಟಾರೆಯಾಗಿ ಎಲ್ಲವೂ ಕಾಣಸಿಗುತ್ತವೆ. ಟಿಪ್ಪು ಸುಲ್ತಾನನು ಹಕೀಂ ನಂಜುಂಡ ಎಂದು ಕರೆದ ಬಳಿಕ ಸ್ಫಟಿಕಲಿಂಗವನ್ನು ಈ ದೇವಾಲಯಕ್ಕೆ ಭಗವತ್ಪಾದಕ್ಕೆ ಅರ್ಪಿಸಿದ್ದಾರೆ. ದೇವಾಲಯದಲ್ಲಿ ಸರಿಸುಮಾರು 200 210 ಹೆಚ್ಚು ಶಿವಲಿಂಗಗಳು ಇದ್ದು, ಈ ಶಿವಲಿಂಗದ ಎಲ್ಲ ಆಕಾರಗಳು ಒಂದೊಂದು ಒಂದೊಂದು ಭಂಗಿಯಲ್ಲಿವೆ. ಈ ಎಲ್ಲ ಲಿಂಗಗಳಲ್ಲಿಯೂ ವಿಶೇಷವಾಗಿ ವಿಶಿಷ್ಟವಾಗಿ ಇರುವಂಥ ಏಕೈಕ ಲಿಂಗ ಭಗವಂತನ ರೂಪದಲ್ಲಿ ಮಂಟಪದೊಳಗೆ ಕೂರಿಸಿರುವ ಲಿಂಗ. ಅತಿ ಎತ್ತರ ಹಾಗೂ ವಿಶಿಷ್ಟ ವಿಭಿನ್ನವಾದ ಲಿಂಗ ಇದುವೇ ನಂಜುಂಡೇಶ್ವರನ ರೂಪ ಹಾಗೂ ನಂಜುಂಡೇಶ್ವರನ ಸ್ವರೂಪ. ಇನ್ನುಳಿದ ಎಲ್ಲ ಲಿಂಗಗಳು ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆಯವರ ಆಳ್ವಿಕೆಯಲ್ಲಿ ಸ್ಥಾಪಿಸಲ್ಪಟ್ಟಿವೆ. ಮೈಸೂರು ಮಹಾರಾಜರಾದ ಯದುವಂಶದ ಒಡೆಯರು ಆದ ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ರವರು ಕೂಡ ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಸಹಕಾರ ನೀಡಿದ್ದು, ದೇವಾಲಯದ ಜೀರ್ಣೋದ್ಧಾರಕ್ಕೆ ಅನೇಕ ರೀತಿಯಲ್ಲಿ ಕಾರಣಕರ್ತರು ಆಗಿದ್ದಾರೆಂದರೆ ತಪ್ಪಾಗಲಾರದು. ಇದರೊಟ್ಟಿಗೆ ಭಗವಂತನಿಗೆ ಶ್ರೀಕಂಠ ಮುಡಿಯನ್ನು ಸಹ ಸಮರ್ಪಿಸಿದ್ದು ಅವರ ಭಕ್ತಿಗೆ ಹಾಗೂ ಪರಾಕಾಷ್ಠತೆಗೆ ಹಿಡಿದ ಕನ್ನಡಿಯಾಗಿದೆ ಎಂದರೆ ತಪ್ಪಾಗಲಾರದು. ಈ ದೇವಾಲಯದ ಬೃಹತ್ ಗೋಪುರವನ್ನು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ರವರು 1845ರಲ್ಲಿ ಕಟ್ಟಿಸಲ್ಪಟ್ಟಿದ್ದು, ಇದರ ಎತ್ತರ ಸರಿಸುಮಾರು 35ರಿಂದ 40 ಮೀಟರ್ಗಳಷ್ಟು ಎತ್ತರದಲ್ಲಿದ್ದು, ಈ ಗೋಪುರವು ಹಾಗೂ ಗೋಪುರದ ವಿನ್ಯಾಸವು ಬಹಳ ಸುಂದರವಾಗಿ ಕೆತ್ತನೆ ಮಾಡಲಾಗಿದೆ. ಪ್ರತಿ ಏಪ್ರಿಲ್ ತಿಂಗಳಲ್ಲಿ ಅತ್ಯುತ್ತಮವಾದಂತಹ ರಥೋತ್ಸವ ಹಾಗೂ ಜಾತ್ರೆಗಳು ನಡೆಯುತ್ತವೆ. ಈಗಾಗಲೇ ಈ ತೇರುಗಳಿಗೆ ಹಾಗೂ ಈ ರಥೋತ್ಸವಕ್ಕೆ ಸಿದ್ಧತೆಗಳು ನಡೆದಿದ್ದು, ಈ ಸಿದ್ಧತೆಗಳಲ್ಲಿ ಎಲ್ಲ ತೇರುಗಳನ್ನು ಅಲಂಕರಣಗೊಳಿಸುತ್ತಿದ್ದಾರೆ. ನಾನು 2 ದಿನಗಳ ಮುಂಚಿತವಾಗಿ ನಂಜನಗೂಡಿಗೆ ಬಂದಿದ್ದು, ಇಲ್ಲಿನ ಎಲ್ಲ ಸ್ಥಳಗಳನ್ನು ವೀಕ್ಷಣೆ ಮಾಡಿದ್ದು, ಹಾಗೆಯೇ ಇಲ್ಲಿ ಒಂದಷ್ಟು ಮಾಹಿತಿಗಳನ್ನು ಕೂಡ ಸಂಗ್ರಹಿಸಿದ್ದು, ಇವೆಲ್ಲವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ದೇವಸ್ಥಾನದ ವತಿಯಿಂದ ಗಿರಿಜಾ ಕಲ್ಯಾಣ ಮಂಟಪ ಎಂಬ ದೇವಾಲಯದ ಛತ್ರವೂ ಇದ್ದು, ರಾಘವೇಂದ್ರ ಮಠ, ಶಾರದಾಂಬೆ ಮಠ ಹಾಗೆ ಇನ್ನಷ್ಟು ಮಠಗಳಿದ್ದು, ಇದರೊಟ್ಟಿಗೆ ದೇವಾಲಯದ ಒಂದು ಉತ್ತಮ ಭೋಜನ ಶಾಲೆ, ವಸತಿ ಗೃಹಗಳು ಇದ್ದು, ಬರುವ ಭಕ್ತಾದಿಗಳಿಗೆ ಎಲ್ಲ ರೀತಿಯಲ್ಲಿಯೂ ಅನುಕೂಲವಾಗುವ ನಿಟ್ಟಿನಲ್ಲಿ ದೇವಾಲಯದ ಆಡಳಿತ ಮಂಡಳಿ ಸಹಕರಿಸುತ್ತಾ ಹಾಗೆ ಶ್ರಮಿಸುತ್ತಿದೆ. ಹಾಗೆಯೇ ದೇವಾಲಯದ ಹೊರಗಡೆ ಪ್ರಾಂಗಣದ ಪಕ್ಕದಲ್ಲಿ ಗಣಪತಿ ದೇವಾಲಯವಿದ್ದು, ಈ ದೇವಾಲಯವು ಅತೀ ಪುರಾತನ ದೇವಾಲಯವಾಗಿದ್ದು, ಹಾಗೆಯೇ ಇನ್ನೊಂದು ಮರ್ತಿದ್ದೆ ಹೇಳುವಂಥದ್ದು, ಕಪಿಲಾ ನದಿ ದಡದ ಸಾಲಿನಲ್ಲಿ ಅಯ್ಯಪ್ಪ ಸ್ವಾಮಿಯ ದೇವಾಲಯವೂ ಇದ್ದು, ಅದು ಕೂಡ ಪ್ರಾಚೀನ ದೇವಾಲಯವೇ ಆಗಿದೆ. ದೇವಾಲಯದ ಒಳನೋಟಗಳ ಒಂದು ವೀಕ್ಷಣೆ ನೋಡಿ. ಭಕ್ತಾದಿಗಳಿಗೆ ಹೋಗೋದಕ್ಕೆ ಬರೋದಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ, ಹಾಗೆ ಕಲ್ಲು ಕಂಬಗಳನ್ನು ಯಾವ ರೀತಿ ಇಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಅಲಂಕಾರ ಮಾಡಿದ್ದಾರೆ, ಕಲ್ಲು ಕಂಬದ ಕೆತ್ತನೆಗಳು ಯಾವ ರೀತಿ ಇದೆ, ಹಾಗೆ ಭಗವಂತನ ವೀಕ್ಷಣೆಗೆ ಯಾವ ರೀತಿ ಒಂದು ಸಿದ್ಧತೆ ಮಾಡಿದ್ದಾರೆ, ಇವೆಲ್ಲವನ್ನು ಕಣ್ಣಾರೆ ಕಾಣಬೇಕು ಅಂತ ಈ ಒಂದು ವಿಡಿಯೋವನ್ನು ಹೊರಗಡೆ ತಂದಿರುವಂಥದ್ದು. ನೋಡಿ, ಇದು ದೇವಾಲಯದ ಪ್ರಾಂಗಣದ ಒಳಗಡೆ ಮಾಡಿರುವಂಥದ್ದು. ನೋಡಿ, ಏನು ಬಂದ್ವಿ, ದ್ವಾರ ಬಾಗಿಲಿಗೆ ಬಂದಿದ್ದೀವಿ. ಹತ್ತತ್ರ ಭಾಳ ಉತ್ತಮವಾದಂಥ ಪ್ರಸಿದ್ಧಿ ಪಡೆದಂತಹ ಪ್ರಾಶಸ್ತ್ಯವಿರುವಂತಹ ಭಕ್ತಿ ಮಹಿಮೆಗಳ ಪರಾಕಾಷ್ಠೆ ಮೆರೆಯುವಂತಹ ನಂಜುಂಡೇಶ್ವರನ ಗರುಡಗಂಬ, ಹಾಗೆಯೇ ಭಗವಂತನ ದೂರದರ್ಶನ. ಹತ್ತಿರದಲ್ಲಿ ಫೋಟೋ ವಿಡಿಯೋಗಳನ್ನು ಮಾಡಬಾರದೆಂಬ ನಿಯಮವಿದ್ದು, ಈ ನಿಯಮಾನುಸಾರ ಹೊರಗಡೆಯಿಂದಲೇ ಈ ಭಗವಂತನ ಪ್ರತಿರೂಪವನ್ನು ಮನತುಂಬಿಕೊಳ್ಳುತ್ತಿದ್ದು ಅತ್ಯಂತ ಸಂತೋಷದ ವಿಷಯವಾಗಿದೆ ಎಂದರೆ ತಪ್ಪಾಗಲಾರದು. ಬೇಡಿ ಬರುವ ಭಕ್ತರನ್ನು ಹಾಗೂ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುತ್ತಿರುವ ಭಗವಂತನಾದ ಶ್ರೀಕಂಠ ಅಥವಾ ನಂಜುಂಡೇಶ್ವರ ವಿಷಕಂಠ ಎಂಬ ನಾಮಾಂಕಿತಗಳನ್ನು ಹೊಂದಿರುವ ಈ ಓಂಕಾರೇಶ್ವರ ನಮ್ಮನ್ನೆಲ್ಲ ಅನುಗ್ರಹಿಸುತ್ತಾ ಬಂದ ಭಕ್ತಾದಿಗಳಿಗೆ ದರ್ಶನವನ್ನು ನೀಡಿ ಎಲ್ಲ ಭಕ್ತರನ್ನು ಪೊರೆಯುವ ಮಹಾ ಶಕ್ತಿಶಾಲಿ ಹಾಗೂ ಪ್ರಭಾವಶಾಲಿ ಭಕ್ತ ಗಣಗಳನ್ನು ಹೊಂದಿರುವ ಈ ಭಗವಂತನ ವಾಹನ ನಂದಿ. ಈ ಮಹಾನಂದಿಯು ಶಿವನ ದ್ಯೋತಕವಾಗಿದ್ದು, ಶಿವನ ಎದುರು ಇರಬೇಕಿದ್ದ ಮಹಾನಂದಿಯು ದ್ವಾರದಲ್ಲಿಯೇ ಶಿವನ ದಿಕ್ಕಿನಲ್ಲಿಯೇ ಕುಳಿತಿದ್ದು ಬರುವ ಭಕ್ತರನ್ನು ಪೊರೆವ ಶಕ್ತಿಯಾಗಿದ್ದು, ಹಾಗೆಯೇ ಮಕ್ಕಳು, ಮರಿಗಳು, ದೊಡ್ಡವರು, ಚಿಕ್ಕವರು ಎಲ್ಲರಿಗೂ ಪೊರೆಯುತ್ತಿದ್ದಾನೆ ಭಗವಂತ. ಜೈ ಹಿಂದ್, ಜೈ ಕರ್ನಾಟಕ.